ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ kset 2023ರದ್ದು ಒಂದು ಡಾಕ್ಯುಮೆಂಟ್ ಪರಿಶೀಲನೆ, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಒಂದು ಲಾಸ್ಟ್ ಚಾನ್ಸ್ ಕೊಟ್ಟಿದ್ದಾರೆ. So last chance date already 17th ಇಲ್ಲೇ ಹೇಳಿದ್ದೀನಿ ನಿಮಗೆ ತಮ್ಮನಲ್ಲೇ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು. ಸೊ KEA ಅವರು 9/8/24ರಂದು ಒಂದು ಪ್ರಕಟಣೆ ಅಂದರೆ ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಸೊ kset 2023 ಮೂಲ ದಾಖಲೆ ಪರಿಶೀಲನೆಗೆ ಒಂದು ಇದಿದೆ ನೋಟಿಫಿಕೇಷನು. ಸೊ ಇದರಲ್ಲಿ ಏನು ಹೇಳಿದಾರಪ್ಪ ಅಂದರೆ 11ರಿಂದ 22ರವರೆಗೆ ಮತ್ತು 31 ಒಂದು ಸ್ಪೆಷಲ್ ಡೇ ಕೊಟ್ಟಿದ್ದರು. ಸೊ ಅವತ್ತು ಸ್ವಲ್ಪ ರೀಸನ್ಸಿಂದ ಯಾರ್ಯಾರು ಹೋಗಿಲ್ಲ, ಸೊ ಮತ್ತು ಅವರೆಲ್ಲ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ದ ರೀಸನ್ಗೆ ಒಂದು ಸಮಿತಿ ರಚನೆ ಮಾಡಿ, ಸೊ ಆ ಸಮಿತಿ ಎಲ್ಲ ದಾಖಲೆ ಪರಿಶೀಲಿಸಿ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಆ ಲಿಸ್ಟಲ್ಲಿ ಯಾರ್ಯಾರು ಅಭ್ಯರ್ಥಿಗಳಿದ್ದಾರೆ, ಸೊ ಆ ಕ್ಯಾಂಡಿಡೇಟ್ಸು 17/8/24, ಸೊ 17/8/24 ಬೆಳಿಗ್ಗೆ 10 ಗಂಟೆ AMಗೆ ಸೊ ನೀವು KEA ಆಫೀಸ್ಗೆ ಹೋಗಬೇಕಾಗಿರುತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಮತ್ತು ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟು. ಹಾಗೂ ಈ ಹಿಂದೆ ಕಾರಣಾಂತರಗಳಿಂದ ದಾಖಲೆ ಪರಿಶೀಲನೆಗೆ ಹಾಜರಾಗದವರೂ ಸಹ ದಾಖಲೆ ಪರಿಶೀಲನೆಗೆ ಹಾಜರಾಗುವಂತೆ ತಿಳಿಸಿದೆ. ಸೊ ಯಾರ್ಯಾರು ರೀಸನ್ ಇಲ್ಲ, ಲೈಕ್ ವಿತ್ ವ್ಯಾಲಿಡ್ ರೀಸನ್ ಯಾರ್ಯಾರು ಆಗೋಕ್ಕಾಗಿಲ್ಲ ಅಥವಾ ಒಟ್ಟ ಯಾರ್ಯಾರು ಅಬ್ಸೆಂಟ್ ಆಗಿದ್ದೀರಾ, ಸೊ ಎಲ್ರಿಗೂ ಕೂಡ ಒಂದು ಲಾಸ್ಟ್ ಚಾನ್ಸ್ ಇದೆ. ಸೊ ಮೇಲಿಂದಷ್ಟೇ ನೋಡಿ ಇಗ್ನೋರ್ ಮಾಡಿ ಬಿಡಬೇಡ್ರಿ. ಸೊ ನಿಮ್ಮದು ಆಗಿಲ್ಲ ಅಂದರೂ ಕೂಡ ನೀವು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿ ಲಾಸ್ಟ್ ಟ್ರೈ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ದಾಖಲಾತಿ ಪರಿಶೀಲನೆ ಪೂರ್ಣಗೊಂಡು kset ಪ್ರಮಾಣ ಪತ್ರವನ್ನು ಪಡೆಯದಿರುವ, ಅಂದರೆ ಸ್ನಾತಕೋತ್ತರ ಪದವಿ ಪೂರ್ಣ ಯಾರ್ಯಾರ್ದು ಮುಗಿದಿದೆ ಅವರು ಈ 17ನೇ ತಾರೀಕು, ಸೊ ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಈ ದಿನ ನೀವು ಅಲ್ಲೇ ಹೋಗಬೇಕಾಗಿರುತ್ತೆ. ಸೊ ಅಂದರೆ ನೀವು ಈ ದಿನ KEA ಆಫೀಸಿಗೆ ಹೋಗಿ ಅಲ್ಲಿಂದ ನೀವು ಸರ್ಟಿಫಿಕೇಟನ್ನು ತಗೊಳ್ಬೇಕಾಗುತ್ತೆ, ಫಿಸಿಕಲ್ ಸರ್ಟಿಫಿಕೇಟ್. ಸೊ ಇಷ್ಟು ಈ ವಿಡಿಯೋದಲ್ಲಿ ಮಾಹಿತಿ. ಸೊ ಲಿಸ್ಟ್ ನೋಡೋದಾದರೆ ಇಲ್ಲಿ ನೋಡ್ಬೋದು ನೀವು. ಸೊ ಲಿಸ್ಟಲ್ಲಿ ಇಲ್ಲದೇವ್ರವ್ರು ಕೂಡ ಹೋಗಿ, ಇದು ನನ್ನ ಸಜೆಷನ್ನು. ಸೊ ಲಿಸ್ಟ್ ನೋಡೋದಾದರೆ, ಸೊ ಅಪ್ಲಿಕೇಶನ್ ನಂಬರ್ ವೈಸ್ ಅಂದರೆ ಫಸ್ಟ್ ಯಾರು ಅಪೀಲ್ ಮಾಡಿದ್ದಾರೆ ಅವ್ರ ಪ್ರಕಾರ ಕೊಟ್ಟಿದ್ದಾರೆ. ಯಾಕಂದರೆ ಸೊ ಇನ್ನೊಂದೇನು ಇಲ್ಲಿ ಫಾರ್ ಎಕ್ಸಾಂಪಲ್, ಸೊ ನಂದು ಇಲ್ಲಿ ಕೆಮಿಕಲ್ ಸೈನ್ಸ್ ಇದೆ, ಒಬ್ರೊಬ್ರದ್ದಾಯಿತು, ಇದಿಷ್ಟು ಕೆಮಿಕಲ್ ಸೈನ್ಸ್ ಅಂತ ಹೇಳಿ ನೋಡಿ ಇಷ್ಟೇ ಬಿಡಬೇಡಿ, ಇಗ್ನೋರ್ ಮಾಡಬೇಡ್ರಿ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂಡ ಮಿಡಲ್ ಆಗಿ ಒಂದೊಂದು ಸಬ್ಜೆಕ್ಟ್ನ ತಗೊಂಡಿರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಮತ್ತು ಇಲ್ಲಿ ಕೆಮಿಕಲ್ ಸೈನ್ಸ್ ಬಂತು. ಸೊ ಇದೇ ಥರ ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಶಫಲ್ ಆಗಿದೆ. ಸೊ 3 ಪೇಜ್ ಏನು ಜಾಸ್ತಿ ಅಲ್ಲ. ಸೊ ನೀವು ಈ ಪೇಜಸನ್ನು ಕ್ಲಿಯರಾಗಿ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹೆಸರಿದೆಯಾ ಅಂಥೇಳಿ ಚೆಕ್ ಮಾಡ್ಬೋದು.
ಸೊ ನೋಡ್ಬೋದು ನೀವು, ಒಟ್ಟಾಗಿ ಲಿಸ್ಟಲ್ಲಿ ಎಷ್ಟಿದೆ ಅಂದರೆ ಟೋಟಲ್ 100 ವಿದ್ಯಾರ್ಥಿಗಳ ಒಂದು ಲಿಸ್ಟು ಇಲ್ಲಿದೆ. ಸೊ ಲಿಸ್ಟಲ್ಲಿ ಇದ್ದೋರು, ಇರದೇ ಇರೋರು ಎಲ್ಲರೂ ಕೂಡ 17ನೇ ತಾರೀಕು KEA ಆಫೀಸಿಗೆ ಹೋಗಿ ನಿಮ್ಮದು ಫೈನಲ್ ಡ್ರೈವ್ ಮಾಡಿಬಿಟ್ಟು ಸರ್ಟಿಫಿಕೇಟ್ ನೀವೇ ಖುದ್ದಾಗಿ ಹೋಗಿ ತಗೊಳ್ಬೇಕಾಗಿರುತ್ತೆ. ಇದಾದಮೇಲೆ ಒಂದು ಅವಕಾಶ ಕೊಡ್ತಾರಾ ಇಲ್ವಾ ಅನ್ನೋದು ಡೌಟು. ಸೊ ಇದು ಲಾಸ್ಟ್ ಚಾನ್ಸ್ ಅಂತೇಳಿ ತಿಳ್ಕೊಂಡು ನೀವು ಹೋಗಬೇಕಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಮತ್ತೊಂದು ಬೇರೆ ವಿಡಿಯೋಗಳ ಸಿಗ್ತೀನಿ. Thank you.